ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಕಿರುತೆರೆಯಲ್ಲೇ ಸಕ್ರಿಯವಾಗಿ ತುಂಬಾ ಇಂಟ್ರೆಸ್ಟಿಂಗ್ ಮೂಡಿಸಿರುವಂಥ ನಟನ ಬಗ್ಗೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಹಾಗಾದರೆ ಆ ನಟ ಯಾರು ಅಂತ ಕೇಳೋದಾದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಇತ್ತೀಚೆಗೆ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಕರ್ಣ ಧಾರಾವಾಹಿಯ ಕಿರಣ್ ರಾಜ್ ಅಂತಲೇ ಹೇಳ್ಬೋದು. ಇನ್ನು ನಟ ಕಿರಣ್ ರಾಜ್ ಅವರು ಹುಟ್ಟೂರು ಯಾವುದು ಮತ್ತು ಅವರ ಫ್ಯಾಮಿಲಿ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಟ ಕಿರಣ್ ರಾಜ್ ಅವರು ಕನ್ನಡ ಕಿರುತೆರೆ ಮತ್ತು ಚಲನಚಿತ್ರರಂಗದ ಜನಪ್ರಿಯ ನಟ, ರೂಪದರ್ಶಿ ಮತ್ತು ಸಾಮಾಜಿಕ ಕಾರ್ಯಕರ್ತ ಅಂತಲೂ ಕೂಡ ಹೇಳ್ಬೋದಾಗಿದೆ. ಇನ್ನು ದೇವತೆ ಧಾರಾವಾಹಿ ಮೂಲಕ ಮೊದಲು ಕಿರುತೆರೆಗೆ ಬಂದ ಕಿರಣ್ ರಾಜ್ ಕನ್ನಡತಿ ಧಾರಾವಾಹಿ ಮೂಲಕ ಎಲ್ಲರ ಮನೆ ಮಾತಾಗಿದ್ದರು. ಇನ್ನು ನಟ ಕಿರಣ್ ರಾಜ್ ಮೂಲತಃ ಮಧ್ಯಮ ಕುಟುಂಬದಿಂದ ಬಣ್ಣದ ಲೋಕಕ್ಕೆ ಪಾದಾರ್ಪಣೆ ಮಾಡಿದವರು. ಡ್ಯಾನ್ಸರ್, ಜೂನಿಯರ್ಸ್ ಆರ್ಟಿಸ್ಟ್ ಆಗಿದ್ದ ನಟ ಕಿರಣ್ ರಾಜ್ ಅನೇಕ ಹಿಂದಿ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಗುಂಡಯ್ಯನ ಹೆಂಡತಿ, ಕಿನ್ನರಿ, ದೇವತೆ, ಚಂದ್ರಮುಖಿ ಮುಂತಾದ ಧಾರಾವಾಹಿಗಳಲ್ಲಿ ಕಿರಣ್ ರಾಜ್ ಬಣ್ಣ ಹಚ್ಚಿದ್ದಾರೆ. ರಿಯಾಲಿಟಿ ಶೋಗಳಲ್ಲಿ ಕಿರಣ್ ರಾಜ್ ಕೂಡ ಕಾಣಿಸಿಕೊಂಡಿದ್ದಾರೆ. ರಾಧಿಕಾ ಚೇತನ್ ಮತ್ತು ಲಾಸ್ಯ ನಾಗರಾಜ್ ಜೊತೆ ಅಸತೋಮ ಸದ್ಗಮಯದಲ್ಲಿ ಕೂಡ ನಟಿಸಿದ್ದಾರೆ ಕಿರಣ್ ರಾಜ್ ಅವರು. ಇನ್ನು ಅಸತೋಮ ಸದ್ಗಮಯ ಮೂಲಕ ಬೆಳ್ಳಿತೆರೆಗೆ ಕೂಡ ಕಾಲಿಟ್ಟಂಥ ನಟ ಅಂತಾನೆ ಹೇಳ್ಬೋದು. ಇನ್ನು ಹಲವು ಸಿನಿಮಾಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಯಾವ ಸಿನಿಮಾದಲ್ಲಿ ಅಂತ ನೋಡೋದಾದರೆ, ಜೀವನಾನೇ ನಾಟಕ ಸ್ವಾಮಿ, ಮೇಘ, ಬಡ್ಡೀಸ್ ಹಾಗೂ ರಾಣಿ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ನಟ ಕಿರಣ್ ರಾಜ್ ಅವರು ಎಲ್ಲಿಯವರು ಅಂತ ಕೇಳೋದಾದರೆ, ಮೂಲತಃ ಮೈಸೂರಿನವರು. ಅವರು ಕನ್ನಡದ ಕಿರುತೆರೆಗೆ ಬಂದ ಆರಂಭದ ದಿನಗಳು ಸುಲಭವಾಗಿರಲಿಲ್ಲ. ಅದಕ್ಕೆ ಕಾರಣ ಅವರ ಭಾಷೆ. ಕರ್ನಾಟಕದಿಂದ ಬಹಳ ಕಾಲ ದೂರ ಇದ್ದದ್ದಕ್ಕೆ ಕನ್ನಡ ಭಾಷೆ ಸರಿಯಾಗಿ ಬರ್ತಾ ಇರಲಿಲ್ಲ. ಈ ಕಾರಣಕ್ಕೆ ಅವರು ಸೆಟ್ಗಳಲ್ಲಿ ಸಾಕಷ್ಟು ಅವಮಾನ ಅನುಭವಿಸಬೇಕಾಯಿತು. ಆದರೆ ಈಗ ಸ್ಥಿತಿ ಬದಲಾಗಿದೆ. ಕಿರಣ್ ರಾಜ್ ಈಗ ಕನ್ನಡ ಕಿರುತೆರೆಯ ಮುಖ್ಯ ನಟ, ಹರ್ಷ ಅಂತಲೇ ಎಲ್ಲ ಕಡೆ ಫೇಮಸ್ ಆಗಿದ್ದಾರೆ. ಕಿರುತೆರೆ ಮಾತ್ರವೇ ಅಲ್ಲದೆ ಹಲವು ಸಿನಿಮಾಗಳಲ್ಲೂ ಕೂಡ ಹೀರೋ ಆಗಿ ನಟಿಸ್ತಾ ಇದ್ದಾರೆ. ಸದ್ಯಕ್ಕೆ ನಟನೆ ಮಾತ್ರವಲ್ಲ, ಸಾಮಾಜಿಕ ಕಾರ್ಯದಲ್ಲೂ ಕಿರಣ್ ರಾಜ್ ಮುಂದಿದ್ದಾರೆ. ಲಾಕ್ಡೌನ್ ಸಂದರ್ಭದಲ್ಲಿ ಕಿರಣ್ ರಾಜ್ ಸಾವಿರಾರು ಜನರಿಗೆ ಊಟ ನೀಡಿದ್ದಾರೆ. ಇತರ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ಮೂಲಕವೂ ಗುರುತಿಸಿಕೊಂಡಿದ್ದಾರೆ. ಇತ್ತೀಚೆಗೆ ತಮ್ಮ ಬರ್ತ್ಡೇ ಸಮಯದಲ್ಲಿ ಅಭಿಮಾನಿಗಳೆಲ್ಲ ಗಿಫ್ಟ್ ಕೊಟ್ಟು ಅವರ ಮುಖದಲ್ಲಿ ನಗು ಅರಳಿಸಿದ್ದರು. ಇನ್ನು ಕಿರುತೆರೆಯ ಜನಪ್ರಿಯ ಧಾರಾವಾಹಿ ಕನ್ನಡತಿ ಬಗ್ಗೆ ನಿಮಗೆ ಗೊತ್ತೇ ಇದೆ. ಕನ್ನಡತಿಯಿಂದ ಸಖತ್ ಫೇಮಸ್ ಆಗಿರುವ ಕಿರಣ್ ರಾಜ್, ಅದರ ಜೊತೆಗೆ ಕಿರಣ್ ರಾಜ್ ನಟಿಸ್ತಿರುವ ಬಡ್ಡೀಸ್ ಚಿತ್ರಕ್ಕೆ ಬಿರುಸಿನ ಚಿತ್ರೀಕರಣವೇ ನಡೆಯುತ್ತಾ ಇದೆ. ಕನ್ನಡತಿ ಧಾರಾವಾಹಿ ಮೂಲಕ ಸಾಕಷ್ಟು ಜನಪ್ರಿಯ ಆಗಿರುವಂಥ ನಟ ಕಿರಣ್ ರಾಜ್ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅವರ ಭರ್ಜರಿ ಗಂಡು ಚಿತ್ರದ ಶೂಟಿಂಗ್ ಕೂಡ ಬಹುತೇಕದಲ್ಲೇ ಮುಕ್ತಾಯವಾಗಿದೆ. ಇನ್ನು ಕಿನ್ನರಿ, ಕನ್ನಡತಿ, ದೇವತೆ ಹಲವಾರು ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡಿದ್ರು. ಸದ್ಯಕ್ಕೆ ಜಿ ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂತಹ ಕರ್ಣ ಧಾರಾವಾಹಿಯಲ್ಲಿ ಡಾಕ್ಟರ್ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು ಕಾರುಗಳ ಬಗ್ಗೆ ವಿಶೇಷ ಪ್ರೇಮವುಳ್ಳ ಕಿರಣ್ ಬಳಿ ಇನ್ನೋವಾ, ಮಾರುತಿ ಎರ್ಟಿಗಾ ಹಾಗೂ ಇತ್ತೀಚೆಗೆ ಐಷಾರಾಮಿ ಮರ್ಸಿಡಿಸ್ ಬೆಂಚ್ ಕಾರೊಂದನ್ನು ಖರೀದಿಸಿದ್ದಾರೆ. ಇನ್ನು ಅವರ ಫ್ಯಾಮಿಲಿ ಬಗ್ಗೆ ನೋಡೋದಾದ್ರೆ, ಅವರ ತಂದೆ ಸುರೇಶ್ ಅಂತಾನೆ ಹೇಳ್ಬೋದು. ಇನ್ನು ತಾಯಿ ಲಲಿತಾ ಸುರೇಶ್ ಆಗಿದ್ದಾರೆ. ಇನ್ನು ಇವರಿಗೆ ಮುದ್ದಾದ ತಂಗಿಯೊಬ್ಬರು ಕೂಡ ಇದ್ದಾರೆ. ಅವರ ಹೆಸರು ಬಂದು ಪೂಜಾ ಅಂತಾನೆ ಹೇಳ್ಬೋದು. ಇನ್ನು ನಟ ಕಿರಣ್ ರಾಜ್ ಅವರು ಏನೆಲ್ಲ ಓದಿದ್ದಾರೆ ಅಂತ ನೋಡೋದಾದ್ರೆ, ಮೂಡುಬಿದ್ರೆಯ ಆಳ್ವಾಸ್ ಕಾಲೇಜಿನಲ್ಲಿ ತಮ್ಮ BCA complete ಮಾಡಿದ್ದಾರೆ.
ಮೂಲತಃ ಮೈಸೂರಿನವರಾಗಿದ್ದರೂ ಕೂಡ ಅವರ ವಿದ್ಯಾಭ್ಯಾಸವನ್ನು ಹೆಚ್ಚಿಗೆ ಭಾಗ ಉತ್ತರ ಭಾರತದಲ್ಲೇ ನಡೆಸಿದ್ದಾರೆ. ಇನ್ನು ಅವಾರ್ಡ್ಗಳು ಅಂತ ನೋಡೋದಾದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಕನ್ನಡತಿ ಧಾರಾವಾಹಿಯಲ್ಲಿ ಸಾಕಷ್ಟು ಅವಾರ್ಡ್ಗಳನ್ನ ಪಡೆದುಕೊಂಡಿದ್ದಾರೆ ಪ್ರತಿ ವರ್ಷವೂ. ಅದೇ ರೀತಿ ಈ ವರ್ಷ ಕೂಡ ನೋಡೋದಾದರೆ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಕರ್ಣ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಜನಮೆಚ್ಚಿದ ಜೋಡಿ ಅವಾರ್ಡ್ ಕೂಡ ಪಡೆದುಕೊಂಡಿದ್ದಾರೆ ನಟ ಕಿರಣ್ ರಾಜ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಕರ್ಣ ಧಾರಾವಾಹಿಯಲ್ಲಿ ಟಾಪ್ 1 ಸೀರಿಯಲ್ ಆಗಿ ಬರ್ತಿರುವಂಥ ಕರ್ಣ ಧಾರಾವಾಹಿಯಲ್ಲಿ ಡಾಕ್ಟರ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕರ್ಣ ಧಾರಾವಾಹಿಯಲ್ಲಿ ನಾಯಕ ನಟನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂಥ ಕಿರಣ್ ರಾಜ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.